ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ ಶ್ರೇಷ್ಠ ಕಪಾಳಕ್ಕೆ ಬಾರಿಸಿದ್ದಾರೆ. ಕಥೆಯಲ್ಲಿ ರೋಚಕ ತಿರುವು ಸಿಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ ವಾಪಸ್ ಮನೆಗೆ ಬಂದಿದ್ದಾರೆ. ಮನೆಗೆ ಬರ್ತದಾಗೆ ಮಗಳು ಕಾಣದೆ ಕಂಗಾಲಾಗ್ತಾರೆ. ಶ್ರೇಷ್ಠನ ಪ್ರಶ್ನೆ ಮಾಡಿದ್ರೆ ಇಲ್ಲಿ ಶ್ರೇಷ್ಠ ತನ್ವಿ ನಮ್ಮನ್ನು ದೂರ ಮಾಡೋಕೆ ಇಲ್ಲಿಗೆ ಬಂದಿದ್ಲು, ಅವಳು ಸರಿ ಇಲ್ಲ, ಹಾಗೆ ಹೀಗೆ ಅಂತ ಚಾಡಿ ಹೇಳ್ತಾರೆ. ಬಟ್ ಮಗಳ ಕಾಲ್ ಮಾಡಿದ್ರೆ ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾಳೆ ತನ್ವಿ. ತನ್ವಿ ಎಕ್ಸ್ಪ್ಲೇನ್ ಮಾಡ್ತಿದ್ದಾಗೆ ತಾಂಡವಕ್ಕೆ ಗೊತ್ತಾಗುತ್ತೆ ಇಂಥದ್ದೇ ಏನೋ ಕುತಂತ್ರ ಮಾಡಿರ್ತಾಳೆ ಇವಳು ಅಂತ. ಇವಳೇ ಕರ್ಸ್ಕೊಂಡು ನನ್ನ ಮಗಳಿಗೆ ಇಷ್ಟೆಲ್ಲ ಕಾಟ ಕೊಟ್ಲ, ಇವಳಿಗೆ ಸರಿಯಾಗಿ ಮಾಡ್ತೀನಿ ಅಂತ ಹೇಳಿ ತಾಂಡವ್ ಶ್ರೇಷ್ಠ ಹತ್ರಕ್ಕೆ ಬಂದಿದ್ದೆ. ಶ್ರೇಷ್ಠನ ತರಾಟೆಗೆ ತಗೋತಿದ್ದಾರೆ. ಏನು ಮಾಡ್ದೆ ಶ್ರೇಷ್ಠ ನೀನು? ನೀನೇ ನನ್ನ ಮಗಳನ್ನ ಕರ್ಸ್ಕೊಂಡು ನನ್ನ ಮಗಳಿಗೆಲ್ಲ ಟಾರ್ಚರ್ ಕೊಟ್ಟಿದ್ದೆ ಅಲ್ವಾ ನೀನು? ಎಷ್ಟೆಲ್ಲ ಮಾಡಿದ್ಯಾ ನಾನು ಇಲ್ದಿರೋ ಟೈಮಲ್ಲಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇತ್ತ ಕಡೆ ಶ್ರೇಷ್ಠ ಏನು ಮಾತಾಡ್ತಿದ್ಯಾ ತಾಂಡವ್? ಆ ತನ್ವಿ ಹೇಳಿದ ಮಾತನ್ನ ನಂಬ್ಕೊಂಡಿದ್ಯಾ? ಆ ತನ್ವಿ ಸುಳ್ಳು ಹೇಳ್ತಿದ್ದಾಳೆ. ಅವರಮ್ಮ ಮಗಳು ಇಬ್ರು ಕೂಡ ಸೇರ್ಕೊಂಡು ನನ್ನ ನಿನ್ನ ದೂರ ಮಾಡಬೇಕು, ನನ್ನ ನಿನ್ನ ನಡುವೆ ತಂದಾಕ್ಬೇಕು ಅಂತ ಯೋಚನೆ ಮಾಡೇನೆ ತನ್ವಿ ಇಲ್ಲಿಗೆ ಬಂದದ್ದು ಅಂತ ಹೇಳಿದಾಗ, ನೋಡು ನೀನು ಏನು ಬೇಕಿದ್ರು ಹೇಳು, ಅದನ್ನು ಬಿಟ್ಟು ನನ್ನ ನಿನ್ನ ನಡುವೆ ತಂದಿಡಬೇಕು ಅಂತ ಭಾಗ್ಯ ಪ್ರಯತ್ನ ಮಾಡ್ತಾಳೆ ಅಂತ ನೀನು ಹೇಳಿದ್ರೆ ಆ ಮಾತನ್ನ ನಾನಂತೂ ನಂಬೋದಿಲ್ಲ. ಭಾಗ್ಯ ಏನು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ತಾಂಡವ್ ಹೇಳ್ತಾರೆ. ಎತ್ತ ಕಡೆ ಶ್ರೇಷ್ಠ ಏನು ಮಾತಾಡ್ತಿದ್ಯಾ ತಾಂಡವ್? ಎಕ್ಸ್ ವೈಫ್ ಮೇಲೆ ಇಷ್ಟೊಂದು ಪ್ರೀತಿ, ನಂಬಿಕೆ ಉಕ್ಕಿ ಹರಿತಾ ಇದೆಯಾ ಅಂತ ಶ್ರೇಷ್ಠ ಕೇಳ್ತಿದ್ದಾಗೆ ನಿನ್ನಂತವಳ ಹತ್ರ ಮಾತಾಡೋದ್ರಲ್ಲಿ ಅರ್ಥನೇ ಇಲ್ಲ ಅಂತ ಹೇಳಿ ತಾಂಡವ್ ಅಲ್ಲಿಂದ ಹೊರಡ್ತಾರೆ. ತದನಂತರ ಇತ್ತ ಕಡೆ ಕಿಶನ್ ಕಣ್ಣೀರು ಹಾಕ್ತಿದ್ದಾರೆ. ಪೂಜಾ ಯಾಕೆ ಕಿಶನ್ ಇಷ್ಟೊಂದು ಅಳ್ತಾ ಇದೆಯಾ ಅಂತ ಕೇಳಿದಾಗ, ಯಾಕೆ ಅಂತ ಕೇಳ್ತಿದ್ಯಲ್ಲ ಪೂಜಾ, ಒಂದು ಕ್ಷಣ ನನ್ನ ಜೀವನ ನಿಂತು ಹೋಗಿತ್ತು ನಿನಗೆ ಆ ರೀತಿ ಆದಾಗ ಎಷ್ಟು ಆತ್ ಆತಂಕ ಆಗೋಗಿತ್ತು ಗೊತ್ತಾ ನನಗೆ, ನಿಜವಾಗ್ಲೂ ಆಘಾತಕ್ಕೆ ಒಳಗಾಗ್ಬಿಟ್ಟಿದ್ದೆ ನಾನು ಅಂತ ಹೇಳ್ತಿದ್ದಾರೆ. ಇನ್ನು ಮುಂದೆ ಆ ರೀತಿ ಆಗೋದಿಲ್ಲ, ಕಣ್ಣೀರು ಹಾಕ್ಬೇಡ, ನನ್ಗೆ ಯಾವತ್ತಿದ್ರೂ ಕೂಡ ಕಿಶನ್ ನಿನ್ನ ಜೊತೆನೇ ಇರ್ತೀನಿ ಅಂತ ಹೇಳಿ ಪೂಜಾ ಮಾತು ಕೊಡ್ತಿದ್ರೆ, ಇತ್ತ ಕಡೆ ಹಗ್ ಮಾಡಿದ್ದೆ, ನಿಜವಾಗ್ಲೂ ನೀನು ವಾಪಸ್ ಹುಷಾರಾಗಿ ಬಂದದ್ದು ಎಷ್ಟು ಖುಷಿ ಆಯಿತು ಗೊತ್ತಾ ಅಂತ ಹೇಳಿ ಕಿಶನ್ ಸಂಭ್ರಮಿಸ್ತಿದ್ದಾರೆ. ಇತ್ತ ಕಡೆ ತನ್ವಿ, ತನ್ಮಯ ಹಾಗೆ ಭಾಗ್ಯ, ಕುಸುಮ ಅವರು, ಸುನಂದವರು ಎಲ್ಲರೂ ಕೂಡ ಪೂಜಾನ ನೋಡಬೇಕು ಅಂತ ಹೇಳಿ ಪೂಜಾ ಮನೆಗೆ ಹೊರಟು ಬರ್ತಿದ್ದಾರೆ. ಇಲ್ಲಿ ಮೀನಾಕ್ಷಿ ಮತ್ತು ಪೂಜಾ, ಮೀನಾಕ್ಷಿ ಮತ್ತು ಕನಿಕಾ ಇಬ್ಬರು ಕೂಡ ಪೂಜಾ ಬಂದಿರೋದ್ರ ಬಗ್ಗೆ ತುಂಬಾ ಸಿಡಿಮಿಡಿಗೊಳ್ತಿದ್ದಾರೆ. ಜೊತೆಗೆ ಪೂಜಾಗೆ ಕೊಡ್ತಿರ್ತಕ್ಕಂಥ ಇಷ್ಟೊಂದು ಕೇರನ್ನು ನಿಜವಾಗ್ಲೂ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ ಕನಿಕಾಗೆ. ಇದ್ರ ಬಗ್ಗೆ ಅಪೋಸ್ ಮಾಡಿ ಪ್ರಶ್ನೆ ಮಾಡ್ತೀನಿ ಅಂದಾಗ ಇಲ್ಲಿ ಮೀನಾಕ್ಷಿ ಅವರು ನೀನು ಈ ರೀತಿ ಏನಾದರೂ ಮಾಡಿದ್ರೆ ಖಂಡಿತವಾಗ್ಲೂ ಅಣ್ಣ ಯಾವುದೇ ಕಾರಣಕ್ಕೂ ಪೂಜಾನ ಬಿಟ್ಕೊಡೋದಿಲ್ಲ, ಪೂಜಾ ಪರನೇ ಬ್ಯಾಟಿಂಗ್ ಮಾಡ್ತಾರೆ, ನೀನು ಸುಮ್ಮನೆ ಇದ್ದರೆ ಒಳ್ಳೇದು ಅಂತ ಕೂಡ ಹೇಳ್ತಾರೆ. ಇತ್ತ ಕಡೆ ತನ್ವಿ, ತನ್ಮಯ್, ಭಾಗ್ಯ ಎಲ್ಲರೂ ಕೂಡ ಪೂಜಾನ ನೋಡೋದಕ್ಕೆ ಮನೆಗೆ ಬರ್ತಾರೆ. ಕಿಶನ್ ಕಾಮತ್ ಅವ್ರು ಎಲ್ಲರೂ ಖುಷಿ ಪಡ್ತಾರೆ. ಪೂಜಾಗಿನ್ನೂ ಗೊತ್ತಿಲ್ಲ ಅನಿಸುತ್ತೆ, ಕರ್ಕೊಂಡು ಬರ್ತೀನಿ, ಗೊತ್ತಾದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಕೋಣದ ಕುಪ್ಪಳಿಸ್ಬಿಡ್ತಿದ್ಲು ಅಂತ ಹೇಳಿ ಪೂಜಾ ಕರ್ಕೊಂಡು ಬರೋಕೆ ಹೋಗ್ತಾರೆ. ಈ ಕಡೆ ತನ್ವಿಗೆ ಫೋನ್ ಬರುತ್ತೆ. ಯಾಕಂದರೆ ಶ್ರೇಷ್ಠನೇ ತನ್ವಿಗೆ ಕಾಲ್ ಮಾಡ್ತಾಳೆ, ಎಷ್ಟೆಲ್ಲ ಕೊಬ್ಬು ನಿನಗೆ ನನ್ನ ಮತ್ತು ತಾಂಡವ್ ನಡುವೆನೆ ತಂದಾಕ್ತೀಯ ಅಂತ. ಈ ಕಡೆ ತನ್ವಿಗೆ ಪದೇ ಪದೇ ಕಾಲ್ ಮಾಡ್ತಿದ್ದಾಗೆ ತನ್ವಿ ಕಾಲ್ ಫಸ್ಟಲ್ಲಿ ರಿಸೀವ್ ಮಾಡಲ್ಲ, ನಂತರ ರಿಸೀವ್ ಮಾಡ್ತಾಳೆ. ಹೇಳಿ ಆಂಟಿ ಏನು ವಿಷಯ ಅಂದಾಗ, ಏನು ಅನ್ಕೊಂಡಿದ್ಯಾ ನೀನು, ನಿನ್ನನ್ನು ಮನೆ ಕರ್ಕೊಂಡು ಬಂದು ಪ್ರೀತಿ ಕೊಟ್ಟೋದಕ್ಕೆ ಇಷ್ಟನ್ನು ಇಷ್ಟೊಂದೆಲ್ಲ ಮಾಡ್ತಿದ್ಯಾ ನೀನು, ನನ್ನ ಮತ್ತು ತಾಂಡವ್ ನಡುವೆ ತಂದಾಕಿ ತಮಾಷೆ ನೋಡ್ತಿದ್ಯಾ, ನಿನ್ಗೆ ಏನು ಮಾಡ್ತೀನಿ ಗೊತ್ತಾ, ನೋಡ್ತಾ ಇರು ನಿನಗೆ ಏನು ಮಾಡ್ತೀನಿ ಅಂತ ಅಂತ ಹೇಳ್ತಿದ್ದಾಗೆ ಹೌದಾ ಶ್ರೇಷ್ಠ ಅಂತ ಈ ಕಡೆಯಿಂದ ಧ್ವನಿ ಬರುತ್ತೆ. ತಾಂಡವ್ ಧ್ವನಿ ಈ ಕಡೆಯಿಂದ ಬಂದಿದ್ದೆ. ಶ್ರೇಷ್ಠ ಶಾಕ್ ಆಗ್ತಿದ್ದಾಳೆ. ಕಣ್ಮುಂದೆ ನಿಂತಿರೋ ತಾಂಡವೇ ಕಾಲಲ್ಲಿದ್ದಾರೆ. ಈ ಕಡೆ ಕಾನ್ಫರೆನ್ಸನ್ನು ಹಾಕ್ಬಿಟ್ಟಿದ್ಲು ತನ್ವಿ. ಕೊನೆಗೂ ಇಲ್ಲಿ ಶ್ರೇಷ್ಠ ನಿಜ ಬಣ್ಣ ಏನು ಅನ್ನೋ ಸತ್ಯ ತಾಂಡವ್ಗೆ ಗೊತ್ತಾಗ್ಬಿಟ್ಟಿದೆ. ಗೊತ್ತಾಗ್ತಿದ್ದಾಗೆ ಇಲ್ಲಿ ಶ್ರೇಷ್ಠ ಕಪಾಳಕ್ಕೆ ಹಿಕ್ಕಾಮುಖ ಬಾರಿಸ್ತಾರೆ. ಇನ್ಮುಂದೆ ನನ್ನ ಮಗಳ ತಂಟೆಗೆ ಬಂದರೆ ಸುಮ್ಮನಿರುವುದಿಲ್ಲ ಅಂತ. ನಿಜವಾಗ್ಲೂ ತನ್ವಿಗೆ ಇಷ್ಟೆಲ್ಲ ಓಡ್ಬಿಡ್ತಾ? ಖಂಡಿತ ಇಲ್ಲ. ಮನೆಯಲ್ಲಿ ಇರಬೇಕಾದ್ರೇ ತನ್ವಿ ಶ್ರೇಷ್ಠ ಆಂಟಿ ಕಾಲ್ ಮಾಡ್ತಿದ್ದಾರೆ ಅಂದಾಗ ಕಾಲ್ ಮಾಡಬೇಡ ನೀನು, ಮೊದಲು ನೀನು ನಿಮ್ಮ ಪಪ್ಪಾಗೆ ಕಾನ್ಫರೆನ್ಸ್ ಕಾಲ್ ಹಾಕೋ, ಅವಳಿಗೆ ಗೊತ್ತಾಗೋದು ಬೇಡ, ಆ ನಂತರ ನೀನು ಶ್ರೇಷ್ಠ ಜೊತೆ ಮಾತಾಡು ಅಂತ ಹೇಳಿರ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭಾಗ್ಯ ಹೇಳಿದಾಗೆ ಕಾನ್ಫರೆನ್ಸ್ ಹಾಕಿ ಮಾತಾಡಿರ್ತಾಳೆ ತನ್ವಿ. ಕೊನೆಗೂ ಅಮ್ಮ ಮಗಳ ಪ್ಲಾನ್ ವರ್ಕೌಟ್ ಆಗಿದೆ. ಶ್ರೇಷ್ಠ ಬಣ್ಣ ಏನು ಅನ್ನೋ ಸತ್ಯ ತಾಂಡವ್ಗೆ ಗೊತ್ತಾಗಿದೆ. ಇತ್ತ ಕಡೆ ಮನೆಗೆ ಬರ್ತಿದ್ದಾಗೆ ಎಲ್ಲರೂ ಕೂಡ ಖುಷಿಯಿಂದ ಮಾತನಾಡ್ತಿದ್ದಾರೆ. ಪೂಜಾನ ನೋಡಿದ್ದೆ ಫುಲ್ ಕುಡಿದು ಕುಪ್ಪಳಿಸ್ತಿದ್ದಾರೆ ಎಲ್ಲರೂ ಕೂಡ. ಇಲ್ಲಿ ಅಮ್ಮ ಸುನಂದವ್ರಂತೂ ನನ್ನ ಮಗಳಿಗೆ ಏನಾಗೋಗಿತ್ತು, ನಿಜವಾಗ್ಲೂ ಆ ಪರಿಸ್ಥಿತಿಯಲ್ಲಿ ನನ್ಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ, ನನ್ನ ಮಕ್ಕಳು ಕಳ್ಕೊಂಡೇ ಬಿಡ್ತೀನೇನೋ ಅಂತ ಅನ್ಕೊಂಬಿಟ್ಟಿದ್ದೆ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಅಯ್ಯೋ ಆ ರೀತಿ ಯಾಕೆಲ್ಲ ಮಾತಾಡ್ತೀರಾ, ಮನೆಗೆ ಬಂದಿದ್ದಾಳೆ ಒಳ್ಳೇದಾಗತ್ತೆ ಎಲ್ವೂ ಕೂಡ ಅಂತ ಎಲ್ಲರೂ ಕೂಡ ಹೇಳ್ತಿದ್ದಾರೆ. ಇದರ ನಡುವೆ ಅತಿ ಭಾಗ್ಯವ್ರಿಗೆಲ್ಲ ಕಾಫಿ ಕೊಟ್ರ ಅಂದಾಗ ಇಲ್ಲ ಕಣೋ ಇನ್ನೂ ಕೂಡ ಕೊಟ್ಟಿಲ್ಲ ಅಂತ ಮೀನಾಕ್ಷಿ ಹೇಳ್ತಾರೆ. ಇಷ್ಟೊತ್ತಿಗೆ ಆಲ್ರೆಡಿ ಅವ್ರು ನಮಗೆ ಬೀಗರ ಊಟನ ಊಟನೇ ಹಾಕ್ಬಿಡ್ತಾ ಇದ್ರು, ಔತಣನೇ ಕೊಟ್ಬಿಡ್ತಿದ್ರು ಅವ್ರ ಮನೆಗೆ ಹೋಗಿದ್ದಿದ್ರೆ ಅಂದಾಗ ಈಗ ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತಾರೆ. ಬಟ್ ಇಲ್ಲಿ ಕಾಮತ್ತವರು ಭಾಗ್ಯ ನೀನೇ ಹೋಗಮ್ಮ ಕಾಫಿ ಮಾಡ್ಕೊಂಡು ಬರ್ತೀಯ, ನನಗೊಂದು ಗ್ಲಾಸ್ ನಿನ್ನ ಕಪ್ ಕೈಯಲ್ಲಿ ಕಪ್ ಕಾಫಿ ಕುಡಿಬೇಕು ಅನ್ನುವ ಆಸೆ ಅಂದಾಗ ಅಯ್ಯೋ ಮಾವ ಅದಕ್ಕೇನಂತೆ ನಾನೇ ಮಾಡ್ಕೊಂಡು ಬರ್ತೀನಿ ಅಂತಾರೆ. ಅಯ್ಯೋ ಅವ್ರಿಗೆ ಮಾತ್ರ ಅಲ್ಲ ನಮ್ಗೆಲ್ರಿಗೂ ಕೂಡ ಮಾಡ್ಕೊಂಡು ಬಂದ್ಬಿಡಿ, ನೀವು ತುಂಬ ಚೆನ್ನಾಗಿ ಕಾಫಿ ಮಾಡ್ತೀರಾ ಅಂತ ಆದೀಶ್ವರಿ ಹೇಳಿದಾಗ ಭಾಗ್ಯ ಸರಿ ಆಯಿತು ಅಂತ ಹೋಗಿದ್ದೆ. ಎಲ್ರಿಗೂ ಕೂಡ ಕಾಫಿ ಮಾಡಿಕೊಂಡು ತೊಗೊಂಡು ಬಂದು ಕೊಡ್ತಾರೆ. ಹೀಗೆ ಖುಷಿ ಖುಷಿಯಿಂದ ಮಾತಾಡ್ತಾ ಸಂಭ್ರಮಿಸ್ತಾ ಕಾಲ ಕಳೀತಿದ್ದಾರೆ ಎಲ್ಲರೂ ಕೂಡ. ಅದರ ನಡುವೆ ಇಲ್ಲಿ ಪೂಜಾ ಟ್ರಿಪ್ ಯಾವಾಗ ಹೋಗೋದು, ನಾಳೆನೇ ಹೋಗ್ಬಿಡೋಣ ಟ್ರಿಪ್ಗೆ, ಮೊದಲು ಬಾಬಾ ಟ್ರಿಪ್ಗೆ ನೀವು ಮೊದಲು ಬುಕ್ ಮಾಡಿಬಿಡಿ ಅಂತದಾಗಿ ಏನು ಮಾತಾಡ್ತಿದ್ಯಾ ಪೂಜಾ, ಹುಷಾರಾಗಿ ಒಂದು ಗಳಿಗೆ ಆಗಿಲ್ಲ, ಇವತ್ತು ಬಂದಿದ್ಯಾ ಆಲ್ರೆಡಿ ಟ್ರಿಪ್ಪಾ, ಸುಮ್ಮನೆ ಇರು ಅವೆಲ್ಲ ಏನೂ ಬೇಡ ಅಂತ ಭಾಗ್ಯವರು ಹೇಳ್ತಿದ್ರೆ. ಅಯ್ಯೋ ಅಕ್ಕ ಇದೇ ರೀತಿ ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ತಿದ್ರೆ ಕ್ಯಾನ್ಸಲ್ ಆಗ್ತಾನೆ ಇರುತ್ತೆ, ಅದೇನಿಲ್ಲ ನನಗೇನಾಗಿದೆ, ನಾನು ಆರಾಮಾಗೇ ಇದ್ದೀನಿ, ನಾಳೆನೇ ಟ್ರಿಪ್ಗೆ ಹೋಗೋದು ಅಂತ ಹೇಳಿ ಅದಕ್ಕೆ ಪೂಜಾ ಹೇಳಿದಾಗ ಕಾಮತ್ ಅವ್ರು ಕೂಡ ಸಹಿ ಅಂತ ಹೇಳ್ತಾರೆ. ಒಪ್ಕೊಮ್ಮ, ಅದ್ರಲ್ಲಿ ಏನಿದೆ, ಖಂಡಿತವಾಗ್ಲೂ ನಿಮ್ಮನ್ನೆಲ್ಲ ಹುಷಾರಾಗಿ ಕರ್ಕೊಂಡೋಗಿ ಹುಷಾರಾಗಿ ವಾಪಸ್ ಕರ್ಕೊಂಡು ಬರುವುದು ಇಲ್ಲಿ ನಮ್ಮ ಆದಿಯ ಒಂದು ಜವಾಬ್ದಾರಿ. ಖಂಡಿತ ಅವನು ಹುಷಾರಾಗಿ ನಿಮ್ಮನ್ನು ಕರ್ಕೊಂಡೋಗಿ ಹುಷಾರಾಗಿ ವಾಪಸ್ ಕರ್ಕೊಂಡು ಬರ್ತಾನೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ಹೇಳ್ತಾರೆ. ಎಲ್ಲರೂ ಕೂಡ ಮಕ್ಕಳಂತೂ ಫುಲ್ ಖುಷಿಯಾಗಿ ಪೂಜಾ ಕುಣಿದು ಕುಪ್ಪಳಿಸಿದ್ದಾರೆ ಪೂಜಾ ಜೊತೆ. ಕೊನೆಗೂ ಇಲ್ಲಿ ತನ್ವಿ ತನ್ಮಯ ಆಸೆ ಅಂತ ಎಲ್ಲರೂ ಕೂಡ ಟ್ರಿಪ್ಗೆ ಹೋಗ್ತಿದ್ದಾರೆ. ಆತ ಕಡೆ ಆದೀಶ್ವರ್ ಗೌಡ ಶ್ರೇಷ್ಠಗೆ ಕಾಲ್ ಮಾಡಿದ್ದಾರೆ, ನಾಳೆನೇ ಟ್ರಿಪ್ ಬುಕ್ ಆಗಿದೆ, ನಾಳೆನೇ ಎಲ್ಲ ರೀತಿಯ ಅರೇಂಜ್ಮೆಂಟ್ ಆಗಿದೆ, ನಾಳೆ ತಾಂಡವನ್ನ ಕರ್ಕೊಂಡು ಬಂದ್ಬಿಡಿ ಟ್ರಿಪ್ಗೆ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಕುಸುಮ ಅವ್ರ ಮನೇಲೂ ಕೂಡ ಎಲ್ಲ ರೀತಿ ತಯಾರಿ ಮಾಡ್ಕೊಂಡಿದ್ದಾರೆ. ಮನೆ ಮಂದಿ ಎಲ್ಲ ಭಾಗ್ಯ ಕುಸುಮವರು ಎಲ್ಲರೂ ಕೂಡ ಸೇರಿದಂತ ಒಂದು ದೊಡ್ಡ ಬಸ್ಸನ್ನೇ ಬುಕ್ ಮಾಡಿದ್ದಾರೆ. ಎಲ್ಲರೂ ಕೂಡ ಸೇರಿಕೊಂಡು ಟ್ರಿಪ್ಪಿಗೆ ಹೋಗ್ತಿದ್ದಾರೆ. ಇತ್ತ ಕಡೆ ಕುಸುಮವರು ಎಲ್ಲ ಕೂಡ ತಗೊಂಡ್ರ ಅಂದಾಗ ಎಲ್ಲ ಕೂಡ ತಗೊಂಡ್ವಿ ಅಂತ ಹೇಳಿ ಬಸ್ ಹತ್ರ ಬಂದಿದ್ದಾರೆ. ಈ ಕಡೆ ಕಿಶನ್ ಮತ್ತು ಪೂಜಾ ಬ್ಯಾಗ್ ಕೂಡ ತುಂಬಾ ಜೋರಾಗಿದೆ. ಏನಿದು ಕಿಶನ್, ನೀವೇನು ಬರೋ ಒಂದು ಉದ್ದೇಶ ಇತ್ತು ಅಲ್ವಾ, ಅಥವಾ ಅಲ್ಲೇ ವಾಪಸ್ ಉಳ್ಕೊಂಬಿಡ್ಬೇಕು ಅಂದ್ಕೊಂಡಿದ್ರು ಅಂತ ಭಾಗ್ಯ ಪ್ರಶ್ನೆ ಮಾಡ್ತಿದ್ರೆ, ಇದೆಲ್ಲ ನಿಮ್ಮ ತಂಗಿ ಮಾಡಿರೋ ಕೆಲಸ, ಇಷ್ಟೆಲ್ಲ ನನ್ನ ಕೈಲಿ ಭಾರ ಹೊರಿಸ್ತದಾಳೆ ನಿಮ್ಮ ತಂಗಿ ಪೂಜಾ ಅಂತ ಕಿಶನ್ ಕೂಡ ಹೇಳ್ತಾರೆ. ಸರಿ ಆಯ್ತಾಯ್ತು, ಎಲ್ಲರೂ ಕೂಡ ಬಂದಾಯ್ತಲ್ವ, ಇನ್ನೇನು ಆದೀಶ್ವರ್ ಅವರು ಎಲ್ಲರೂ ಕೂಡ ಬಂದಿದ್ದೆ ಹೋಗ್ತಾ ಇರೋದೆ ಅಂತ ಹೇಳ್ತಾರೆ. ಜೊತೆಗೆ ಸುನಂದವ್ರನ್ನ ನೀವು ಕೂಡ ಬಂದಿದ್ರೆ ಆಗ್ತಿತ್ತು ಅಂತ ಆದಿಯವರು ಕೇಳೋದಕ್ಕೆ, ಇಲ್ಲ ನೀವೆಲ್ಲರೂ ಹೋಗಿ ಬನ್ನಿ, ಮನೇಲಿ ಯಾರಿದ್ದಾರೆ ನೋಡ್ಕೊಳ್ಳೋದಕ್ಕೆ ನಾನು ನೋಡ್ಕೋತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಕುಸುಮವರು ಎಲ್ಲರೂ ಕೂಡ ಬಂದ್ರಲ್ವಾ, ಎಲ್ಲ ಜೋಪಾನ ಅಂತ ಹೇಳ್ತಿದ್ದಾಗೆ ನಾವು ಬರ್ತಾ ಇದ್ದೀವಿ ಅಂತ ಶ್ರೇಷ್ಠ ಮತ್ತೆ ತಾಂಡವಲ್ಲಿಗೆ ಎಂಟ್ರಿ ಕೊಡ್ತಾರೆ. ಅವರಿಬ್ಬರನ್ನ ನೋಡಿದೆ ಇಡೀ ಭಾಗ್ಯ ಕುಟುಂಬ ಶಾಕ್ ಆಗ್ತದೆ, ಇವ್ರು ಯಾಕೆ ಇಲ್ಲಿ ಬರ್ತಿದ್ದಾರೆ ಅಂತ ಆದಿಯವ್ರನ್ನ ಪ್ರಶ್ನೆ ಮಾಡಿದಾಗ ಕುಸುಮವರು ಎಲ್ಲ ಅವರು ಕೂಡ ಮುಖ್ಯವಾಗಿ ಬರಲೇಬೇಕಾಗತ್ತೆ, ಇದು ಸ್ವಲ್ಪ ನಮ್ಮದು ಕಂಪ್ನಿ ಟ್ರಿಪ್ ಕೂಡ ಇದೆ ಅಲ್ವಾ ಅಂತ ಹೇಳಿದಾಗ ಈ ಕಡೆ ಎಲ್ಲರೂ ಕೂಡ ಸೈಲೆಂಟ್ ಆಗಬೇಕಾಗುತ್ತೆ. ಕೊನೆಗೂ ಇಲ್ಲಿ ತಾಂಡವ ಶ್ರೇಷ್ಠ ಕೂಡ ಟ್ರಿಪ್ಗೆ ಜಾಯಿನ್ ಆಗಿದ್ದಾರೆ. ಟ್ರಿಪ್ಗೆ ಜಾಯಿನ್ ಆಗಿದೆ. ಇತ್ತ ಕಡೆ ಶ್ರೇಷ್ಠ ಅಂತೂ ಈ ಒಂದು ಟ್ರಿಪ್ಪಲ್ಲಿ ದೊಡ್ಡ ಗಂಡಾಂತರನೇ ಮಾಡಬೇಕು ಅವಾಂತರನ ಅಂತ ಅಂದ್ಕೊಂಡಿದ್ದಾರೆ. ಇಲ್ಲಿ ಭಾಗ್ಯ ಗಂಡ ತಾಂಡವಿ ಅನ್ನೋ ವಿಶ್ವನ ಆದೀಶ್ವರ್ಗೆ ಗೊತ್ತು ಮಾಡಬೇಕು ಅನ್ನೋದೇ ಶ್ರೇಷ್ಠ ಉದ್ದೇಶ ಆಗಿದೆ. ಹಾಗಿದ್ರೆ ಅವಳು ಅಂದ್ಕೊಂಡ ಪ್ರಕಾರವಾಗಿ ಇಲ್ಲಿ ಟ್ರಿಪ್ಪಿಂದ ವಾಪಸ್ ಬರೋದ್ರ ಒಳಗಡೆ ಭಾಗ್ಯ ಮತ್ತು ತಾಂಡವ್ ಗಂಡ ಹೆಂಡತಿ ಅನ್ನೋ ವಿಷಯ ಆದೀಶ್ವರ್ಗೆ ಗೊತ್ತಾಗುತ್ತೆ. ಏನಾಗುತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.